ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಮಲೆನಾಡು ಕಡೆ ಹಲಸಿನಕಾಯಿ ಸೀಸನ್ ಶುರು ಆಯಿತು ಅಂತಂದರೆ ಪ್ರತಿ ಮನೆಯಲ್ಲೂ ಸಾಧಾರಣವಾಗಿ ಈ ಹಲಸಿನಕಾಯಿಯ ಹಪ್ಪಳವನ್ನು ಮಾಡಿ ಇಟ್ಕೊಳ್ತೀವಿ. ಈ ಹಪ್ಪಳವನ್ನು ಮಾಡೋದು ಸ್ವಲ್ಪ ಕಷ್ಟ ಆದ್ರೂ ಕೂಡ ಇದು ಎರಡರಿಂದ ಮೂರು ವರ್ಷಗಳ ಕಾಲ ತುಂಬ ಗರಿಗರಿಯಾಗಿ ಹಾಗೆ ರುಚಿ ಕೂಡ ಆಗಿ ಇರುತ್ತೆ. ಈ ಹಪ್ಪಳವನ್ನು ಮಾಡಲಿಕ್ಕೆ ನಾನು ಹಲಸಿನಕಾಯಿಯನ್ನು ಕೊಯ್ಕೊಳ್ಳುವಂಥ ಒಂದು ಪ್ರೊಸೆಸ್ಸಿಂದ ಹಿಡಿದು ಕೊನೆಯಲ್ಲಿ ಹಪ್ಪಳವನ್ನು ಕರಿಯುವಂಥ ಒಂದು ವಿಧಾನವನ್ನು ಪೂರ್ತಿಯಾಗಿ ನಿಮಗೆ ಇವತ್ತು ತೋರಿಸಿಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಹಲಸಿನಕಾಯಿ ಹಪ್ಪಳವನ್ನು ಮಾಡೋದು ಸ್ವಲ್ಪ ಕಷ್ಟ ಆದ್ರೂ ನಮ್ಮ ಅಮ್ಮ, ನಮ್ಮ ಅತ್ತೆ, ನಮ್ಮ ಅಜ್ಜಿ ಹಾಗೆಯೇ ಮುತ್ತಜ್ಜಿಯ ಕಾಲದಿಂದನೂ ಸಾಂಪ್ರದಾಯಿಕವಾಗಿ ಈ ಥರ ಹಪ್ಪಳವನ್ನು ಮಾಡಿಕೊಂಡು ಬಂದಿರೋದ್ರಿಂದ ನಮಗೂ ಕೂಡ ಈ ಹಪ್ಪಳವನ್ನು ಮಾಡೋದು ತುಂಬ ಸುಲಭ ಅಂತ ಅನಿಸುತ್ತೆ. ಫ್ರೆಂಡ್ಸ್, ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ನೋಡಿ, ಹಪ್ಪಳವನ್ನು ಮಾಡ್ಕೊಳ್ಳಿಕ್ಕೆ ಮನೆಯಲ್ಲೇ ಆಗಿರುವಂಥ ಹಲಸಿನಕಾಯಿಯನ್ನು, ಬೆಳೆದಿರುವಂಥ ಹಲಸಿನಕಾಯಿಯನ್ನು ಕೊಯ್ಸ್ಕೊಳ್ತಾ ಇದ್ದೀನಿ. ತುಂಬ ಎಳೆಯದಾಗಿ ಇದ್ದರೆ ಬರೋದಿಲ್ಲ, ತುಂಬ ಚೆನ್ನಾಗಿ ಬೆಳೆದಿರಬೇಕು. ಸ್ವಲ್ಪ ಮೇಲ್ಗಡೆ ಇರುವಂಥ ಹಲಸಿನಕಾಯಿ ಚೆನ್ನಾಗಿ ಬೆಳೆದಿದೆ, ಹಾಗಾಗಿ ನಾನು ಮೇಲ್ಗಡೆ ಇರುವಂಥ ಹಲಸಿನಕಾಯಿಯನ್ನು ಕೊಯ್ಸ್ಕೊಳ್ತಾ ಇದ್ದೀನಿ. ತುಂಬ ಮೇಲ್ಗಡೆ ಇರುವಂಥ ಹಲಸಿನಕಾಯಿ ಆಗಿರೋದ್ರಿಂದ ದೂರದಿಂದ ನಮಗೆ ಬೆಳೆದಿರುವಂಥದ್ದು ಅಥವಾ ಎಳೆಯದ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ಐದರಿಂದ ಆರು ಹಲಸಿನಕಾಯಿಯನ್ನು ಕೊಯ್ಸ್ಕೊಂಡಿದ್ದೀನಿ. ಈ ಹಲಸಿನಕಾಯಿಯನ್ನು ಕೊರೆದ ಮೇಲೇ ಗೊತ್ತಾಗಬೇಕು ಎಷ್ಟು ಬೆಳೆದಿರುವಂಥದ್ದು ಹಾಗೆ ಎಷ್ಟು ಎಳೆಯದಾಗಿರುವಂಥದ್ದು ಅಂತ. ಬೆಳೆದಿರುವಂಥ ಹಲಸಿನಕಾಯಿ ಮಾತ್ರನೇ ನಾನು ಹಪ್ಪಳವನ್ನು ಮಾಡ್ತೀನಿ. ಹಪ್ಪಳವನ್ನು ಹಚ್ಚಲಿಕ್ಕೆ ನಾನು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇಲ್ಲ. ಮನೆಯಲ್ಲೇ ಆಗಿರುವಂಥ ಬಾಳೆ ಎಲೆಯನ್ನು ಉಪಯೋಗಿಸಿ ನಾನು ಹಪ್ಪಳವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ತೋಟದಲ್ಲಿರುವಂಥ ಬಾಳೆ ಎಲೆಯನ್ನು ಕೊಯ್ಕೊಳ್ತಾ ಇದ್ದೀನಿ. ಈ ಬಾಳೆಯಲ್ಲೂ ಕೂಡ ನಾವು ಮಧ್ಯಭಾಗದ ಒಂದು ಎರಡರಿಂದ ಮೂರು ಹೆಡವನ್ನು ಈ ಥರ ಕೊಯ್ಕೊಂಡ್ರೆ ಚೆನ್ನಾಗಿ ಆಗತ್ತೆ. ಆ ಕಡೆ ಈ ಕಡೆ ಇರುವಂಥದ್ದು ತುಂಬ ಬೆಳೆದೋಗ್ಬಿಡೋದ್ರಿಂದ ಅಷ್ಟೊಂದು ಚೆನ್ನಾಗಿ ಹಪ್ಪಳ ಆಗೋದಿಲ್ಲ. ಸ್ವಲ್ಪ ಬಾಳೆಯನ್ನು ನಾವು ಕೈಯಲ್ಲೇನೆ ಕೊಯ್ಕೊಂಡಿದ್ದೀವಿ, ಕೆಲವಷ್ಟು ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಕಡೆ ಇದಕ್ಕೆ ಅರಗತ್ತಿ ಅಂತ ಕರಿತೀವಿ. ಇದನ್ನು ಉಪಯೋಗಿಸಿ ಬಾಳೆಯನ್ನು ಕೊಯ್ಕೊಳ್ತಾ ಇದ್ದೀವಿ. ಅರಗತ್ತಿ ಅಂತಂದರೆ ಅರಿಯುವ ಕತ್ತಿ ಅಂತ. ಹಾಗಾಗಿ ಇದನ್ನು ಬಳಸ್ಕೊಂಡು ನಾವು ಬಾಳೆಯನ್ನು ಕೊಯ್ಕೊಳ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿಯಾಗೇ ಈ ಬಾಳೆಯನ್ನು ಕೊಯ್ಕೊಂಡಿದ್ದೀವಿ, ಯಾಕಂದರೆ ಕಡಿಮೆ ಬಿದ್ದುಬಿಟ್ರೆ ಕಷ್ಟ ಅಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿಯಾಗಿ ಬಾಳೆಯನ್ನು ಕೊಯ್ಕೊಂಡು ಮನೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಹಲಸಿನಕಾಯಿ ತುಂಬಾ ಮೇಣ ಇರೋದ್ರಿಂದ ಒಂದು ಪಾತ್ರೆಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಗೆಯೇ ನೀರನ್ನು ಹಾಕಿಬಿಟ್ಟು ತಂದು ಇಟ್ಕೊಳ್ತಾ ಇದ್ದೀನಿ. ತಂದಿರುವಂಥ ಹರಿದಿರುವಂಥ ಬಾಳೆಯನ್ನು ನೆಲಕ್ಕೆ ಈ ಥರ ಹಾಸಿಬಿಟ್ಟು ನಾವು ಹಲಸಿನಕಾಯಿಯನ್ನು ಕೊರಿಲಿಕ್ಕೆ ಉಪಯೋಗಿಸ್ಕೊಳ್ಬೋದು.
ಕೊಯ್ದಿರುವಂಥ ಅಷ್ಟು ಹಲಸಿನಕಾಯನ್ನು ಒಂದು ಸಲ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಆಮೇಲೆ ಹಲಸಿನ ಸೊಳೆಯನ್ನು ಬಿಡಿಸ್ಕೊಳ್ಬೋದು ಅಂತ ಅಷ್ಟನ್ನು ಪೂರ್ತಿಯಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಒಂದೆರಡು ಸ್ವಲ್ಪ ಎಳೆಯದಾಗಿರುವಂಥ ಹಲಸಿನಕಾಯಿ ಕೂಡ ಇದೆ, ಅದನ್ನು ನಾನು ಬಳಸ್ತಾ ಇಲ್ಲ. ಹಲಸಿನಕಾಯಿಯ ಒಳಗಡೆ ಸೊಳೆ ಚೆನ್ನಾಗಿ ಹಳದಿ ಬಣ್ಣಕ್ಕೆ ಬಂದಿದ್ದರೆ ತುಂಬ ಚೆನ್ನಾಗಿ ಬೆಳೆದಿದೆ ಅಂತ. ನೋಡಿ, ಇದು ಕೂಡ ಬೆಳೆದಿದೆ ಚೆನ್ನಾಗಿ. ಒಂದೆರಡು ಅಷ್ಟೊಂದು ಚೆನ್ನಾಗಿ ಬೆಳೆದಿಲ್ಲ, ಅದನ್ನು ನಾನು ಹಪ್ಪಳವನ್ನು ಮಾಡ್ತಾ ಇಲ್ಲ. ಒಂದು ಮೂರು ಹಲಸಿನಕಾಯಿ ಚೆನ್ನಾಗಿ ಬೆಳೆದಿದೆ, ಒಂದು ಎರಡು ಹಲಸಿನಕಾಯಿ ಸ್ವಲ್ಪ ಎಳೆಯದಾಗಿದೆ. ಹಾಗಾಗಿ ಮೂರು ಹಲಸಿನಕಾಯಿಯನ್ನು ಇವತ್ತು ಹಪ್ಪಳವನ್ನು ಮಾಡ್ತಾ ಇದ್ದೀವಿ. ಹಲಸಿನಕಾಯಿಯ ಈ ಥರ ಮೇಲ್ಗಡೆ ಭಾಗವನ್ನು ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಕಡೆ ಮೂಗು ಅಂತ ಕರಿತೀವಿ. ಈ ಮೂಗಿನ ಭಾಗವನ್ನು ಪೂರ್ತಿಯಾಗಿ ತೆಕ್ಕೊಳ್ಬೇಕು, ಇಲ್ಲ ಅಂತಂದರೆ ಹಲಸಿನ ಸೊಳೆಯನ್ನು ಬಿಡಿಸ್ಲಿಕ್ಕೆ ಬರೋದಿಲ್ಲ. ಈ ಥರ ತೆಂಗಿನ ಎಣ್ಣೆ ಹಾಗೆಯೇ ನೀರಿನಲ್ಲಿ ನಾವು ಮೇಣವಾಗಿರುವಂಥ ಕೈಯನ್ನು ಒಂದ್ಸಲ ಅದ್ಕೊಂಡ್ರೆ ಸ್ವಲ್ಪ ಪ್ರಮಾಣದ ಮೇಣವನ್ನು ಕಡಿಮೆ ಮಾಡ್ಕೊಳ್ಬಹುದು. ಹಲಸಿನ ಸೊಳೆಯನ್ನು ಮಾತ್ರನೇ ಬಿಡಿಸ್ಕೊಳ್ತಾ ಇದ್ದೀವಿ. ಒಳಗಡೆ ಇರುವಂಥ ಬೀಜ ಹಾಗೆಯೇ ಸೋರೆಯನ್ನು ಬಿಡಿಸ್ತಾ ಇಲ್ಲ. ಅದನ್ನು ನಾವು ಒಳಗಡೆ ತಗೊಂಡು ಹೋಗ್ಕೊಂಡು ಆಮೇಲೆ ಬಿಡಿಸ್ಕೊಳ್ತೀವಿ. ಸ್ವಲ್ಪ ಕಪ್ಪು ಕೂಡ ಆಗ್ತಾ ಇದೆ, ಹಾಗಾಗಿ ನಾವು ಇದನ್ನು ದೊಡ್ಡ ಹೊಡೆತವಾಗಿ ಹಲಸಿನ ಸೊಳೆಯನ್ನು ಬಿಡಿಸ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಹಲಸಿನಕಾಯಿಯನ್ನು ಪೂರ್ತಿಯಾಗಿ ಸೋಯಿಸಿದ್ದೀವಿ. ಒಂದು ಬುಟ್ಟಿ ಆಗುವಷ್ಟು ಹಲಸಿನ ಸೊಳೆ ಸಿಕ್ಕಿದೆ. ಈ ಹಲಸಿನಕಾಯಿಯ ಹಪ್ಪಳವನ್ನು ಒಂದೇ ದಿನದಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮುಂಚಿನ ದಿನವೇ ನಾವು ಹಲಸಿನಕಾಯಿಯನ್ನು ಕೊಯ್ದು ಸೋಯಿಸಿ ಬೇಯಿಸಿ ಇಟ್ಕೊಂಡ್ರೆ ಮಾರನೇ ದಿವಸ ಸುಲಭವಾಗಿ ರುಬ್ಬಿಕೊಂಡು ಹಪ್ಪಳವನ್ನು ಹಚ್ಕೊಳ್ಬಹುದು. ನೋಡಿ, ಹಲಸಿನಕಾಯಿಯ ಒಳಗಡೆ ಇರುವಂಥ ಬೀಜವನ್ನು ಹಾಗೆಯೇ ಇದರ ಮೇಲ್ಗಡೆ ಇರುವಂಥ ಸೋರೆಯನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀವಿ. ಮೂರು ಹಲಸಿನಕಾಯಿಯ ಬೀಜವನ್ನು ಪೂರ್ತಿಯಾಗಿ ತೆಗಿಬೇಕು, ಹಾಗೆ ಸೋರೆಯನ್ನು ಕೂಡ ತೆಗಿಬೇಕು. ತುಂಬ ಟೈಮ್ ಆಗೋಗ್ಬಿಟ್ಟಿದೆ. ಸುಮಾರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾವು ಈ ಕೆಲಸವನ್ನು ಪೂರ್ತಿಯಾಗಿ ಮುಗಿಸಿದ್ದೀವಿ. ನೋಡಿ, ನಮ್ಮ ಅತ್ತೆ ಕೂಡ ಈ ಥರ ಹಲಸಿನ ಸೋರೆಯನ್ನು ತೆಗಿಲಿಕ್ಕೆ ಬಂದಿದ್ದಾರೆ. ಪೂರ್ತಿಯಾಗಿ ಬೀಜವನ್ನು ಸೋರೆಯನ್ನು ತೆಗೆದಿರುವಂಥ ಹಲಸಿನಕಾಯಿಯನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದಿರುವಂಥ ಹಲಸಿನಕಾಯಿಗೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹೋಳು ಮುಳುಗುವ ತನಕ ನೀರನ್ನು ಹಾಕ್ಕೊಳ್ಬೇಕು. ಒಲೆಯ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕೆಲವೊಂದು ಹಲಸಿನಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಒಳಗಡೆ ತುಂಬ ಚೆನ್ನಾಗಿ ಬೆಂದುಕೊಳ್ಳುತ್ತೆ, ಕೆಲವಷ್ಟು ಸ್ವಲ್ಪ ಟೈಮನ್ನು ತಗೊಳ್ಳತ್ತೆ.
ಹಲಸಿನಕಾಯಿಯನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಮೆತ್ತಗಾಗುವ ತನಕ ಬೇಯಿಸ್ಕೊಂಡ್ರೆ ಚೆನ್ನಾಗಿ ರುಬ್ಕೊಳ್ಳಿಕ್ಕೆ ಬರುತ್ತೆ. ಹಾಗಾಗಿ ಮೆತ್ತಗಾಗುವ ತನಕ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಉಳಿದಿರುವಂಥ ಇನ್ನೊಂದು ಪಾತ್ರೆಯಲ್ಲಿ ಕೂಡ ಹಲಸಿನಕಾಯಿ ಇದೆ, ಅದನ್ನು ಕೂಡ ನಾನು ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಬೇಯಿಸಿರುವಂಥ ಹಲಸಿನ ಸೊಳೆಯ ಮೇಲ್ಗಡೆ ಬಾಳೆಯನ್ನು ಮುಚ್ಚಿಬಿಟ್ಟು ಯಾವುದೇ ಭಾರವಾಗಿರುವಂಥ ಒಂದು ವಸ್ತುವನ್ನು ಈ ಥರ ಹೇರಿ ಇಡಬೇಕು. ಈ ಥರ ಭಾರವಾಗಿರುವಂಥ ವಸ್ತುವನ್ನು ಹಾಕಿ ನೀವು ಮುಚ್ಚಿ ಇಟ್ಟಿಲ್ಲ ಅಂತಂದರೆ ಮೇಲ್ಗಡೆ ಇರುವಂಥ ಹಲಸಿನ ಸೊಳೆ ಸ್ವಲ್ಪ ಗಟ್ಟಿಯಾಗಿ ಆಗಿಬಿಡತ್ತೆ. ನೋಡಿ, ಹಪ್ಪಳವನ್ನು ಮಾಡಬೇಕು ಅಂತ ನಾನು ಬೆಳಿಗ್ಗೆ ಐದೂವರೆಗೇ ಎದ್ಕೊಂಡಿದ್ದೀನಿ. ಸರಿಯಾಗಿ ಬೆಳಕು ಕೂಡ ಆಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಹಲಸಿನಕಾಯಿ ಅಂತ. ತಂದಿರುವಂಥ ಬಾಳೆಯನ್ನು ಚೆನ್ನಾಗಿ ಒರೆಸ್ಕೊಳ್ಬೇಕು ಹಪ್ಪಳವನ್ನು ಮಾಡ್ಕೊಳ್ಳಿಕ್ಕೆ. ಈ ಬಾಳೆಯನ್ನು ಪೂರ್ತಿಯಾಗಿ ನಾನು ಹಪ್ಪಳವನ್ನು ಮಾಡ್ತಾಯಿದ್ದೀನಿ, ಎಲ್ಲೂ ಕಟ್ ಮಾಡ್ತಾ ಇಲ್ಲ. ಹಾಗೆಯೇ ನಾವು ಸುಲಭವಾಗಿ ಹಪ್ಪಳವನ್ನು ಮಾಡ್ಕೊಳ್ಬೋದು. ಆ ಕಡೆ ಬಾಳೆಯನ್ನು ಒರೆಸಿ ರೆಡಿ ಮಾಡೋ ತನಕ ನಾನಿಲ್ಲಿ ಒರಳು ಕಲ್ಲನ್ನು ಚೆನ್ನಾಗಿ ತೊಳ್ಕೊಂಡು ಬೇಯಿಸಿ ಇಟ್ಕೊಂಡಿರುವಂಥ ಹಲಸಿನಕಾಯಿಯನ್ನು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಒರಳು ಕಲ್ಲಲ್ಲೇ ರುಬ್ಬಬೇಕು ಅಂತಿಲ್ಲ, ನೀವು ಮಿಕ್ಸರ್ ಜಾರಲ್ಲಿ ಅಥವಾ ಗ್ರೈಂಡರಲ್ಲಿ ಕೂಡ ರುಬ್ಕೊಳ್ಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕಡಿಮೆ ತಗೊಳುತ್ತೆ, ಯಾಕಂದರೆ ಒಣಗಿದ ಮೇಲೆ ನೀವು ಸ್ವಲ್ಪ ಜಾಸ್ತಿಯಾಗಿ ಉಪ್ಪನ್ನು ಹಾಕಿದ್ರಿ ಅಂತಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಕಡಿಮೆಯಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಈ ಹಪ್ಪಳವನ್ನು ಮಾಡ್ಕೊಳ್ಳಿಕ್ಕೆ ನೀವು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬಹುದು. ಮಧ್ಯೆ ಮಧ್ಯೆ ನೀರನ್ನು ಹಾಕಿಬಿಟ್ಟು ನೀವು ಈ ಥರ ರುಬ್ಕೊಳ್ಬಹುದು. ಈ ಹಪ್ಪಳವನ್ನು ಕೆಲವೊಬ್ಬರು ನೀರನ್ನು ಹಾಕದೇ ಹಬೆಯಲ್ಲಿ ಬೇಯಿಸಿ ಕೂಡ ಮಾಡ್ತಾರೆ. ನಾನಿಲ್ಲಿ ನೀರನ್ನು ಹಾಕಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಹಪ್ಪಳವನ್ನು ಮಾಡ್ತಾಯಿದ್ದೀನಿ. ಯಾವ ಥರ ಹಪ್ಪಳವನ್ನು ಮಾಡಿದ್ರೂ ನಡೆಯುತ್ತೆ, ರುಚಿಯಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನೋಡಿ, ಇಷ್ಟು ನಯವಾಗಿ ರುಬ್ಕೊಂಡು ನಾನು ಈ ಹಿಟ್ಟನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟು ಹಪ್ಪಳದ ಹಿಟ್ಟನ್ನು ಈ ಹದದಲ್ಲಿ ನಾನು ರುಬ್ಕೊಂಡಿದ್ದೀನಿ. ರುಬ್ಬಿರುವಂಥ ಹಪ್ಪಳದ ಹಿಟ್ಟನ್ನು ನಾವು ಏನು ಒರೆಸಿ ಇಟ್ಕೊಂಡಿದ್ದೀವಲ್ಲ, ಈ ಬಾಳೆ ಎಲೆ ಮೇಲೆ ಹಚ್ಕೊಳ್ಬೇಕು. ಈ ಹಪ್ಪಳದ ಹಿಟ್ಟನ್ನು ಒಂದು ಸ್ವಲ್ಪ ಸ್ವಲ್ಪನೇ ಒಂದು ಪಾತ್ರೆಗೆ ಹಾಕ್ಕೊಂಡು ಸೌಟನ್ನು ತಗೊಂಡು ಬಾಳೆ ಎಲೆಯ ಮೇಲೆ ಸುಲಭವಾಗಿ ಈ ಥರ ಸೌಟಲ್ಲಿ ಹಪ್ಪಳವನ್ನು ಮಾಡ್ಕೊಳ್ಬೋದು. ಕಾವಲಿಯ ಮೇಲೆ ನಾವು ದೋಸೆಯನ್ನು ಮಾಡ್ತೀವಲ್ಲ, ಹಾಗೇನೆ ಈ ಹಪ್ಪಳವನ್ನು ಮಾಡ್ಕೊಳ್ಬೋದು. ಒಂದು ಸಲ ನಿಮಗೆ ಈ ಥರ ಸೌಟಲ್ಲಿ ರೂಢಿ ಆಗಿಬಿಡ್ತು ಅಂತಂದರೆ ಸುಲಭವಾಗಿ ಬೇಗನೆ ಹಪ್ಪಳವನ್ನು ಮಾಡ್ಕೊಳ್ಬೋದು. ನೀವು ಕೈಯಲ್ಲಿ ಹಚ್ತೀರಾ ಅಂತಂದರೆ ಕೈಯಲ್ಲಿ ಕೂಡ ಹಚ್ಕೊಳ್ಬೋದು. ನಾನಿಲ್ಲಿ ಸೌಟಲ್ಲೇನೆ ಅಷ್ಟು ಹಪ್ಪಳವನ್ನು ಮಾಡ್ತಾಯಿದ್ದೀನಿ.
ಮೂರು ಹಲಸಿನಕಾಯಿ ಅಂತಂದರೆ ಸುಮಾರು ಒಂದು ಮುನ್ನೂರು ಹಪ್ಪಳನೇ ಆಗ್ಬಿಡತ್ತೆ. ಹಾಗಾಗಿ ಬೆಳಿಗ್ಗೆನೇ ಶುರು ಮಾಡಿದ್ರೂ ಕೂಡ ಒಂದು ಹತ್ತರಿಂದ ಹನ್ನೊಂದು ಗಂಟೆಗಳವರೆಗೆ ನಾವು ಈ ಹಪ್ಪಳವನ್ನು ಹಚ್ಚಿದ್ದೀವಿ. ಅಂತೂ ನೋಡಿ ಅಷ್ಟು ಹಪ್ಪಳವನ್ನು ಕೂಡ ನಾವು ಮಾಡಿ ಮುಗಿಸಿದ್ದೀವಿ. ಈ ಥರ ನಾವು ಬೆಳಿಗ್ಗೆ ಬೇಗನೆ ಹಪ್ಪಳವನ್ನು ಹಚ್ಚಿಬಿಟ್ವಿ ಅಂತಂದರೆ ಬಿಸಿಲು ಬಂದ ಕೂಡಲೇ ಫಾಸ್ಟಾಗಿ ಒಣಗತ್ತೆ. ಹಾಗಾಗಿ ಬೇಗನೆ ಎದ್ದುಬಿಟ್ಟು ಹಪ್ಪಳವನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಮಧ್ಯಾಹ್ನ ಹೇಳೋ ತನಕ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಬಾಳೆಯನ್ನು ಪೂರ್ತಿಯಾಗಿ ಬಿಡ್ತಾ ಇದೆ. ಈ ಹಪ್ಪಳವನ್ನು ಈಗಲೇ ಬಿಡಿಸ್ಲಿಕ್ಕೆ ಬರೋದಿಲ್ಲ, ತುಂಬ ಗರಿಗರಿಯಾಗಿ ಆಗಿರೋದ್ರಿಂದ ಬಿಡಿಸ್ಲಿಕ್ಕೆ ಹೋಗ್ಬಿಟ್ರೆ ಒಡೆದೋಗ್ಬಿಡತ್ತೆ. ಹಾಗಾಗಿ ಒಳಗಡೆ ತಂದುಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನಾವು ಇದನ್ನು ಹರಗಿ ಇಟ್ಕೊಳ್ಬೇಕು. ಬಾಳೆ ಎಲೆ ಹಾಗೇನೆ ಹಪ್ಪಳ ಸ್ವಲ್ಪ ನಾರಾಗಿ ಆಗತ್ತೆ, ಆವಾಗ ನಾವು ಇದನ್ನು ಬಿಡಿಸ್ಕೊಳ್ಬೇಕು. ನೋಡಿ, ಪೂರ್ತಿಯಾಗಿ ಬಾಳೆಯನ್ನು ಸಣ್ಣ ಸಣ್ಣ ತುಂಡಾಗಿ ಹರಿದು ಈ ಹಪ್ಪಳವನ್ನು ಬಿಡಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಬಿಟ್ಕೊಂಡಿದೆ ಅಂತ. ಇದೇ ಥರ ಅಷ್ಟು ಹಪ್ಪಳವನ್ನು ಪೂರ್ತಿಯಾಗಿ ಬಾಳೆ ಎಲೆಯಿಂದ ನಾವು ಈ ಥರ ಸಣ್ಣ ಸಣ್ಣ ಚೂರನ್ನು ಮಾಡಿಕೊಂಡು ಹಪ್ಪಳವನ್ನು ಬಿಡಿಸ್ಬೇಕಾಗತ್ತೆ. ಹಳೆಯ ಕಾಲದಲ್ಲಿ ಯಾವುದೇ ಪ್ಲ್ಯಾಸ್ಟಿಕ್ಕನ್ನು ಬಳಸದೇನೆ ಈ ಥರ ಬಾಳೆ ಎಲೆಯಲ್ಲೇ ಹಪ್ಪಳವನ್ನು ಮಾಡ್ತಿದ್ರು. ನೋಡಿ, ಕೊನೆಯಲ್ಲಿ ಅಷ್ಟು ಹಪ್ಪಳವನ್ನು ಬಿಡಿಸಿ ಇಟ್ಕೊಂಡಿದ್ದೀವಿ. ಇಷ್ಟೊಂದು ಬಾಳೆ ಸಿಕ್ತು. ಬಾಳೆ ಎಲೆಯಿಂದ ಬಿಡಿಸಿರುವಂಥ ಹಲಸಿನಕಾಯಿ ಹಪ್ಪಳವನ್ನು ಮಾರನೇ ದಿವಸ ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ಎರಡು ದಿನಗಳ ಕಾಲ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಬಿಸಿಲಲ್ಲಿ ಹಾಕಾದ್ಮೇಲೆ ಇದನ್ನು ಹಾಗೇನೆ ಕಟ್ಟನ್ನು ಕಟ್ಟಲಿಕ್ಕೆ ಬರೋದಿಲ್ಲ. ಒಂದು ದಿನಗಳ ಕಾಲ ನೀವು ಮನೆಯ ಒಳಗಡೆ ತಂದುಬಿಟ್ಟು ಇದನ್ನು ಹಾಗೇನೆ ಆರು ಹಾಕ್ಕೊಳ್ಬೇಕು. ಸ್ವಲ್ಪ ನಾರಾಗಿ ಆಗಬೇಕು. ಗರಿ ಗರಿಯಾಗಿ ಇದ್ದರೆ ಇದನ್ನು ಕಟ್ಟನ್ನು ಮಾಡಲಿಕ್ಕೆ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿ ಆಗಿದೆ ಅಂತ. ನೋಡಿ, ಒಂದು ದಿನಗಳ ಕಾಲ ಇದನ್ನು ಒಳಗಡೆ ತಂದು ಚೆನ್ನಾಗಿ ಹರಗಿ ಹಾಕ್ಕೊಂಡ್ಮೇಲೆ ಎಷ್ಟು ಮೆತ್ತಗಾಗಿ ಆಗಿದೆ ಅಂತ ಚೆನ್ನಾಗಿ ಕಟ್ಟನ್ನು ಕಟ್ಟಲಿಕ್ಕೆ ಬರ್ತಾ ಇದೆ. ಈ ಹಪ್ಪಳವನ್ನು ಸಾಧಾರಣವಾಗಿ ಇಪ್ಪತ್ತೈದರ ಹಾಗೆ ಒಂದು ಕಟ್ಟನ್ನು ಮಾಡ್ಕೊಳ್ತೀವಿ. ಈ ಹಪ್ಪಳದ ಕಟ್ಟನ್ನು ಕೂಡ ನೀವು ಪ್ಲ್ಯಾಸ್ಟಿಕ್ ದಾರದಲ್ಲೇ ಕಟ್ಕೊಳ್ಳಿ. ಯಾಕಂದರೆ ನೀವು ಬಟ್ಟೆಯಲ್ಲಿ ಅಥವಾ ಯಾವುದೇ ಬೇರೆ ದಾರದಲ್ಲಿ ಇದನ್ನು ಕಟ್ಟು ಕಟ್ಟಿದ್ರೆ ಸ್ವಲ್ಪ ಬೂಸ್ಟ್ ಬಂದುಬಿಡತ್ತೆ. ಹಾಗಾಗಿ ಪ್ಲ್ಯಾಸ್ಟಿಕ್ ದಾರ ಚೆನ್ನಾಗಿ ಆಗತ್ತೆ. ನೋಡಿ, ಈ ಥರ ಇಪ್ಪತ್ತೈದರ ಹಾಗೆ ಎಲ್ಲ ಕಟ್ಟನ್ನು ನಾನು ಕಟ್ಕೊಳ್ತಾ ಇದ್ದೀನಿ.
ಅಷ್ಟೂ ಹಪ್ಪಳವನ್ನು ಈ ಥರ ಕಟ್ಟನ್ನು ಕಟ್ಟಿಬಿಟ್ಟು ಒಂದು ಬಿಸಿಲನ್ನು ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಈ ಹಪ್ಪಳವನ್ನು ಸರಿಯಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡ್ರಿ ಅಂತಂದರೆ ಒಂದು ಎರಡರಿಂದ ಮೂರು ವರ್ಷಗಳ ಕಾಲ ಆರಾಮಾಗಿ ಇಟ್ಕೊಳ್ಬೋದು. ನೀರಿನ ಅಂಶ ಸ್ವಲ್ಪನೂ ಇರಲಿಕ್ಕಿಲ್ಲ. ನೀರಿನ ಅಂಶ ಇದೆ ಅಂತಂದರೆ ಬೂಸ್ಟ್ ಬಂದುಬಿಡತ್ತೆ. ಬಿಸಿಲಲ್ಲಿ ಒಣಗಿಸಿದ ಹಪ್ಪಳವನ್ನು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಗಾಳಿ ಆಡದ ಯಾವುದೇ ಡಬ್ಬದಲ್ಲಿ ಇದನ್ನು ಗಟ್ಟಿಯಾಗಿ ಮುಚ್ಚಳವನ್ನು ಮುಚ್ಚಿ ಇಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಕಬ್ಬಿಣದ ಒಂದು ಹಳೆಯ ಕಾಲದ ಒಂದು ಪಾತ್ರೆಯಲ್ಲಿ ಇದನ್ನು ಹಾಕಿ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಹಲಸಿನಕಾಯಿಯ ಹಪ್ಪಳ. ಇದನ್ನು ನೀವು ಯಾವಾಗ ಬೇಕೋ ಆವಾಗ ಈ ಥರ ಕಟ್ಟನ್ನು ತೆಗೆದುಬಿಟ್ಟು ಹಪ್ಪಳವನ್ನು ಸುಟ್ಕೊಳ್ಳಬಹುದು, ಇಲ್ಲ ಅಂತಂದರೆ ಈ ಥರ ಎಣ್ಣೆಯಲ್ಲಿ ಕರ್ಕೊಳ್ಳಬಹುದು. ಕೆಂಡ ಇದೆ ಅಂತಂದರೆ ಈ ಹಲಸಿನಕಾಯಿಯನ್ನು ಕೆಂಡದಲ್ಲಿ ಸುಟ್ಟುಬಿಟ್ಟು ಎಣ್ಣೆಯನ್ನು ಹಾಕಿಬಿಟ್ಟು ತಿಂದರೆ ತುಂಬ ರುಚಿಯಾಗಿ ಆಗತ್ತೆ. ಕರ್ದಿರುವಂಥ ಈ ಹಲಸಿನಕಾಯಿಯ ಹಪ್ಪಳದ ಮೇಲ್ಗಡೆ ಹಸಿಯಾಗಿರುವಂಥ ತುರಿದಿರುವಂಥ ತೆಂಗಿನಕಾಯಿ ಹಾಗೆಯೇ ಜೋನಿ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಮಸಾಲ papad ಮಾಡ್ಕೋತೀವಲ್ಲ, ಹಾಗೆಯೇ ಸ್ವೀಟ್ papad ಕೂಡ ಮಾಡ್ಕೊಳ್ಬಹುದು. ಸಂಜೆಯ ಟೈಮಲ್ಲಿ ಟೀ ಜೊತೆ ತುಂಬ ಚೆನ್ನಾಗಿ ಆಗತ್ತೆ, ಇಲ್ಲ ಅಂತಂದರೆ ಪಾಯಸ ಶ್ರೀಕರಣಿಯ ಜೊತೆ ತುಂಬ ಚೆನ್ನಾಗಿ ಆಗತ್ತೆ. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.